ನಂಚಿನ ಚದರದ ಕಲ್ಲನು ಕಲ್ಲಗಲಮಿ ದೀಪನ ಜಾಗೆಡ್ ದೀದ ದಿನಾಲ ಯಾನ್ಲ ತಂಗಡಿಲ ಕೈ ಮುಗಿಯೊಂದುಲ್ಲ. ಇತ್ತ ಮನಸ್ಸು ಕೊಂಜಿ ಉಲ್ಲಾಸಿಯೇ ದಾದ ಗೊತ್ತಿಜ್ಜಿ ಒಂಜಿ ಎಂಕ್ಲೆಗ್ಲ ಒಂತ ಸಿರಿ ಸಂಪತ್ತು ಬರ ದಿಂಜಿದ ಬೈದನ್ ತುಂಬುದ ಲೆಕ್ಕ ಬಾರಿ ಬಂಗಜ್ಜಿತ್ತ ಎಂಕ್ಲೆಗ್. ದೇವೆರ್ನ ಮನಸ್ಸು ಇಚ್ಛೆ ಎಂಚಿನಂದು ಏರೆ ಗೊತ್ತು. ಪೊರ್ತು ಕತ್ತಲಾಂಡು ತಂಗಡಿ ಉಲಾಯ್ದ ಕೋಣೆಡಿ ಜೈದಾಲು ಯಾನು ಚಾವಡಿಡಿ ಜಪ್ಪೆರದು ಬೈದೆ ಸ್ವಾಮಿ ಬ್ರಹ್ಮ ಬೈದೇರೆ ದಿಕ್ಕುಲೇ ಕಾಪುಲೆ ಎಲ್ಲ ಕಾಣಲಕ್ಕದ ಆಲೋಚನೆ ಮಾಡ್ಕೊಂಡು ತೂಕ.
ವೇಲ ಕಲ್ಲ ಮುಜಿ ಜಾಮುದ ನಾಲಿ ಜಾಮುದ ಕಣಟು ತುಜಿನ ಮಲ್ಲ ವೈಭದ ಗೆಂದ ಗಿಡಿಯನ ಕನುಟಾನಿ.
ಗಟ್ಟಿ ಬೈದ
ತುನ್ನ ಆವಯಕೇನು ಜಟ್ಟಿ ವೈದ್ಯಲನಿಕೆ ತುನ್ನ ಆವಯಕೇನು ಜಟ್ಟಿ ವೈದ್ಯಲನಿಕ್ಕೆ ಮಲ್ಲ ಚಿಟ್ಟೆಡು ನಂಬುಯಲನೆ ಮಲ್ಲ ಚಿಟ್ಟೆಡು ನಂಬುಯಲನೆ. ಕಣ್ಣ ಪಾಪದ ಉರುಟು ಕಾತುಂದು ಬರುವೆನೆ ಕಣ್ಣ ಪಾಪದ ಉರುಟು ಕಾತುಂದು ಬರುವೆನೆ ಪಳ್ಳ ನಂದಿಯ ದೈವ ಜಾರಂದಾಗೆ ಯಾನೇ.
ಗಟ್ಟಿ ಬೈದ ಗಟ್ಟಿ ಬೈದ ಗಟ್ಟಿ ಬೈದ. ನಿನ್ನ ಕನಟು ತೋಜಿನಂಚಿನ ಗೆಂದಗಿಡಿ ಏರ ತಾನೆನ ಪನ್ಪುನ ಯೋಚನೆ ಮಲ್ಪಡಪ್ಪ. ಯಾನೇ ಕೈಲಾಸೊಡಿತ್ತಿನಂಚಿನ ಪರಮೇಶ್ವರ ದೇವರ ಮಗೆಂಚಿನ ವೀರಭದ್ರೆ ಈ ಗಿಡಿತ ಸ್ವರೂಪಡು ಬತ್ತದು ದೈವ ಸ್ವರೂಪವಾದ ದ ಜಾರದ ಸುದೆಟ್ಟು ಬತ್ತದು ಚತರದ ಕಲ್ಲದ ರೂಪಡು ಬತ್ತು ನೆಲೆಯಾಯ್ನೆ ಯಾನು. ನಿನ್ನ ತಂಗಡಿ ಏನಿತ್ತಿನ ಅಪ್ಪುನ ಮಟ್ಟೆಲಿಗೆ ಪೂರ್ದು ನಿನ್ನ ಇಲ್ಲು ಸೇರಿದು ಬತ್ತದು ಮುಲ್ಪ ನೆಲೆಯಾಯಾನು. ಓ ಜಟ್ಟಿ ಬೈದ ಎನ್ನಂಜಿ ಪಾತರಗೇನು ದೈವ ಬತ್ತದು ಮೂಲು ಉಂತುಂದಾಂಡ ದಾನೆನ ಎಂಚಿನ ಯೋಚನೆ ಮಲ್ಪಡ. ಯಾನು ಜಾರಂದಾಯ ದೈವ ಜಾರದ ತುದೆಟ್ಟು ನೆಲೆಯಾದ ಉಂತಿನ ಕಾರಣ ಜಾರಂದಾಯ ದೈವ ದೈವಡು ಎಂಚ ನಂಬಡು ಆಡಂಬ ರೂಪಡು ನಂಬಡ ಬಾಡಪ್ಪ. ಈ ದಿನನಿತ್ಯ ಉಪಯೋಗ ಮಲ್ಪಂಚಿನ ಒಂಜಿ ತಾರಾಯಿನ ಗಡಿ ಮಲ್ತದು ಆ ಮಣ್ಣ ತಿಟ್ಟೆಳೆದೀದು ಚತರದ ಕಲ್ಲದ ಕೈತಲದೀದು ಒಂಜಿ ದೀಪೊಡು ದೀದು ಸ್ವಾಮಿ ಜಾರಂದಾಯ ಎರಡು ಕಾಪುಳ ಅಂದು ಪಂಡಾಡ ನಿನ್ನನು ನಿತ್ಯಯಾನು ರಕ್ಷಣೆ ಮಲ್ಪುವೆ ರಕ್ಷಣೆ ಮಲ್ಪುವೆ ರಕ್ಷಣೆ ಮಲ್ಪುವೆ.
ಕನರು ತೋದುನವರನೆ ಲಕ್ಕಿದ ಚಲಟುಲೆತ್ತಿದಿ ಬಾಲೆ ಅಪ್ಪುನೋ ಕನತ ಅಭಯನು ಎನ್ನುದ ಪಗಲ ಬಾರಿ ಕೂಚಿಟು ಆ
ಈ ಓಲಿತ್ತ ಕೋಣೆಡು ಜೈದಿನಿ ಅತ್ತ ಮುಲ್ಪ ಚಾವಡಿ ಹಿಡಿತೀನಿ ಯಾನತ್ತ ಇಂದು ರಾತ್ರಿ ಏನ ಭಾಗ್ಯಲ್ಲ
ಯಾನು ಉಲೈದು ನೀಂದಿನತ್ತ ಯಾನೆ ಈ ಅತ್ತ ಒಂದು ರಾತ್ರಿ ನಿಂತಿದ್ದ ಹಣೆ ಹತ್ರ ನಾಳೆ ಜಾಮ ಬುಲ್ಪು ಅಂದು
ಅಲ್ಲ ಜಮ್ಮ ಪುಲ್ಯ ಒಂದು ಬತ್ತುಂಡು ಎಂಕ ಕನಗಟ್ನೆ ಅತ್ತ ಅಂದು ದಾದಾ
ಕನಗಟ್ಟಿನ ಓ ಇತ್ತೆ ಗೊತ್ತಾಡಣ್ಣ ಕೋಡೆ ಮರವಿದ ಕಚಪುಡು ಬಂಜಾರು ಒಣಸ್ ಬಲ್ತದ ಜೆತ್ತಿನ ಆಯ್ತಾ ಬಕಿ ಇಂಚ ಪಿದೆ
ಅಂದು ಏರ್ ಬನ್ನಿ ಉಂಡುದು ಜತ್ತನ ಕನಗಟ್ಟುಂಡು ನಿನ್ನಡ ನಂಕ ಮೋಕೆ ಐನಕ್ಲೇನು ಎನ್ನಿ ಎನ್ನಿದು ಜತ್ತನ ಅಕ್ಲು ಕನಟ್ಟು ಬರ್ಪೇರು
ಅತ್ತ ಸತ್ಯ ಬರೋಡು ನೀ ಕೇರ ಮಿತ್ತು ಮೋಕೆ ಎನ್ನ ಕನಗಟ್ಟಿನ
ನಿನ್ನಡ ನೀವು ಕೇರಡ ನಿನ್ನ ಕನ ದಿನಾಲ ಕಟ್ಟು ನಿನ್ನಿದಲ್ಲ ವಿಶೇಷ ಆಯ್ತು ಇಂದು ಅಂಚಿನ ಕನತ್ತು ಭಾರಿ ಮಲ್ಲ ಒಂಜಿ ಶರೀರ ಭೀಕರ ರೂಪ ಎನ್ನೆದುರು ಬತ್ತು ಉಂತುಂಡು ಜಟ್ಟಿ ಬೈದ್ಯ ಕೈಲಾಸೊಡ್ದು ಈಶ್ವರ ದೇವರನ್ನ ಅಪ್ಪಣದ ಲೆಕ್ಕನೆ ಜತ್ತದ ಬತ್ತಿನೇ ಯಾನು ಕೈಲಾಸೊಡ್ದು ಜತ್ತದ ಬಣ್ಣಗ ವೀರಭದ್ರ ಎನ್ನಪುದಾರು ಜತ್ತದ ಬತ್ತು ಬತ್ತದ ಆಕಾಶ ಗೆತ್ತನಾಗ ಗೆಂದ ಗಿಡಿಯಾಯೆ ಗೆಂದ ಗಿಡಿಯಾದ ರಾವೊಂದು ರಾವೊಂದು ಕಡೆಕ್ ಜಾರದ ಸುದೆಕ್ ಜಾರದು ಚದರದ ಕಲ್ಲಡು ನೆಲೆ ಊರ್ನ ಹಿಡ್ದವರ ಜಾರಂದಾಯೆ ಎಂದು ಎನ್ನಪುದಾರು.
ಬಕೆಂಚಿನ ಬಕೆಂಚಿನ ಹಾ ಹಾ. ಹಾ. ಹ್ಮ್. ಹಾ ಹಾ. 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 ಹಾ.
ಯಾನು ಜಾರಂದಾಯ ದೈವ ಚದರದ ಕಲ್ಲಡು ನೆಲೆಯಾದಿತ್ತೆ ಆ ಕಲ್ಲನ್ನು ನಿನ್ನ ತಂಗಡಿ ಬೆಜ್ಜಿಯಲು ನಿಕ್ಕುಲು ಇಲ್ಲಲದೀದು ಕೈ ಮುಗಿಯಾರು ಅಂಚಾದ ನಿಕ್ಕಲು ಇಲ್ಲಲಿ ಯಾನು ನೆಲೆ ಆದ ಆಂಡು ನನಯನನ್ನು ನಂಬೋಡು ಇದು ದೈವದ ಭಯ.
ಹಾ. ಹಾ. ಹ್ಮ್. ಹಾ. ಇತ್ತೆ ಏರು ಕಲ್ಲು ಓಲುಂಡು ಕಲ್ಲು ಓಲುಂಡು ಉಂಟು ಬಸ್ ಆ ಕಲ್ಲು ನಾವು ಪಾಡ್ದು ಬರ್ಪೆ ಹಾ ಬೊಕ
ಯಾ ಎಲ್ಲ ಇಲ್ಲ ನಂಬೋಡುಗೆ ಚದರದ ಕಲ್ಲು ಅದೇ they ಎಂಜಿನ ಕುಸಲ ಜಾರಂದಾಯ ನೆಲೆ ಆದಾತನ್ನು ಕೊನದು ಪಾಡಿಯಾರ ಯಾಪ ದೈವ ವರಿಯನ ಭಯಭಕ್ತಿಗೆ ಒಲಿದು ಫಿರೌಡು ಬತ್ತೇನ ಐದು ಕಾಯಿ ನಂಬೋಡೆ ಬಿರಬೋಪಲ ಕೆಜ್ಜಿ ನಂಬೋಡುಗೆ ಹಾ
ಇತ್ತೆ ಹಾ. ಇತ್ತೆ ನಮ್ಮವೇನ ಎಂಚಿನಣ್ಣ ಈ ಪಾತಿರ್ನು ದೈವ ದೇವರು ನಮ್ಮನ್ನು ಪಟ್ಟ ಆತು ಸುಲಭನ ಐಕು ಗುಡಿಗ ಗೋಪುರ ಕಟ್ಟುಡು ಸಂಕ್ರಾಂತಿ ಕರಿಪುಡು ವರ್ಷದ ಕೋಲ ಭೋಗ ಕೊರಡು ನಮ್ಮಡದ ಆದುಂಡಣ್ಣ
ಸುಲಭಜ್ಜಿ ಅಂದು ಅಂದು. ಕೊರಡು ಐಕಿ ಮಂಡೆ ಚಾನ ಪೊರ್ಚಿ ಜಾರಂದಾಯನ ಅಭಯ ಆತಂಡು ದುನ್ನಾವಯೇ ದಿಕ್ಕಲ ನಿನ್ನ ತಂಗಡಿಗಳ ಕಣ್ಣದ ಪಾಪೆದ ಲೆಕ್ಕ ನಿಕ್ಕಲನ್ನು ಕಾತೊಂದು ಬರ್ಪೆ ಏನನ್ನ ನಂಬುನಲ್ಪ ಹೆಚ್ಚಿಗೆ ಖರ್ಚು ಮಲ್ಪೊಡ್ಚಿ ಮಣ್ಣದೊಂಜಿ ಚಿಟ್ಟೆ ಕಟ್ಟಲೆ ಆ ಚಿಟ್ಟೆಡ್ ಎನ್ನ ಆ ಚದರದ ಕಲ್ಲನ್ನು ದೀಲೆ ಒಂಜಿ ತಾರಾಯಿನ ರಡ್ಡು ಭಾಗ ಮಲ್ತದು ಆ ಗಡಿಕ್ಕೆ ಎಣ್ಣೆ ಮೈಪುಲೆ ದೀಪ ಬತ್ತದ ಕೈ ಮುಗಿಲೆ ಒಂಜಿ ತಾರಾಯಿ ಮಾತ್ರ ನಿಕ್ಕ ಖರ್ಚು ಬೇತದಾಲ ಖರ್ಚಿಜ್ಜಿ ಜಾರಂದಾಯನ ನಂಬ್ಯಾರ ಈತ್ ಮಲ್ತನ ನಿಕ್ಲೆ ನಾನು ಕಾತೊಂದು ಬರ್ಪೆ ಎಂದು ಜಾರಂದಾಯನ ಭಯ ಆತನು.
ಎಂಚಿನಂದೆ ಹ್ಮ್. ಹ್ಮ್. ಹಾ. ಹ್ಮ್. ಹಾ. ಹ್ಮ್. ಆತ ಮಲ್ತನೆ ಯಾವ ಗಿಡ ಅಂದ ನಮಕ್ ರಕ್ಷಣೆ ಕೊರ್ಪೇನು
ಯಾನ್ ಪಂಡಿ ಜನ ಆ ಕಲ್ಲನ್ನು ಈ ಕುರುವೈಗೆ ದಿನಗ ನಿಲಿಕೆ ಮರುವಯ್ಯಾಂಡು ದಾದನೋ ದೈವ ದೇವರನ ಕಲ ಕಾರಣಿಕೊಂಡು ನಮ್ಮಂಚಿನ ಭಾಗ್ಯವಂತರು ಲೋಕಡಿ ಏರುಪ್ಪೇರು ಜಾರಂದಾಯ ನೆಲೆಯಿನ ಕಲ್ಲು ನಿಕ್ಕೆ ದಿಕ್ಕೊಡಾಂಡ ನಮ್ಮ ಇನ ಮೂಲ ದೀತು ಪೂಜೆ ಮಲ್ಪೊಡಾಂಡ ಇಂದು ದೈವೇಚ್ಛೆ ನನ್ನ ದುಂಬು ಬಿರ ದುಂಬಿನ ವರ್ಚಿ ಜಾರಂದಾಯನ ಅಭಯ ಇಲ್ಲಕ್ಕನೆ ಸುರುಟೊಂಜಿ ಮಣ್ಣದ ಚಿಟ್ಟ ಕಟ್ಟೋಡು ಕಲ್ಲನ್ನು ದೀವೋಡು ನಂಬೋಡು ತಾರಾಯಿ ಗಡಿ ಮಲ್ತು ದೀಪ ಬತ್ತ ದೀಪ ನಂಬುಕ ಜಾರಂದಾಯನ.
ಮರುವಯ್ಯಾಂಡಿ ಓ ಅತ್ತ ಅಂದಪ್ಪ ಅತ್ತ ವಾ ಜನ್ಮದ ಪುಣ್ಯನದ ಅಣ್ಣ ನನ್ನ ಕಟ್ಟೋಡು. ದೀವೋಡು. ನಂಬೋಡು ನಂಬುಗಣ್ಣ ನಂಬುಗ.
ಪಟ್ಟ ಬಡವರ ಮಲ್ಲ ಮೇಲದ ತಟ್ಟೆ ವೈದ್ಯನಾಟ್ಯ ಮುತ್ತಳು
ಆಶ್ಚರ್ಯ ಪರಮಾಶ್ಚರ್ಯ. ಕುದುರೆ ಯಾರದು ರಭಸಡು ಎನ್ನ ಊರು ಸುತ್ತೊಂದಿತ್ತೆ ಹೋಬಂದಿತ್ತಿನ ಸಂದರ್ಭಡು ಎನ್ನ ಆಳ್ವಿಕೆಗೆ ಒಳಪಟ್ಟಂಚಿನ ವಾ ಜಾರದ ತೋಟ ವರದೃಷ್ಟಿ ಅಂಚಿಗೆ ಬೋಂಡು ಸ್ವಾಮಿ. ಎನ್ನ ಜನಗಳು ಕ್ಷೇಮಡು ಬದುಕೊಡು. ಆಶಾನವಕ್ ಆಂಡ ವಿಚಿತ್ರನ ದ್ವಿಯತ್ತೆ ಯಾನಲ್ಪ ದಾದ ಗೊತ್ತುಂಡೆ ಜಟ್ಟಿ ವೈದ್ಯಗೆ ಎನ್ ಜಟ್ಟಿ ಗಟ್ಟಿ ವೈದ್ಯದ ಪೂರವಂಪೆ ಜಟ್ಟಿಯೋ ಗಟ್ಟಿಯೋ ಪುದರ್ ಆಯಾಗ ಆಯನೇ ದೀಪುನತ್ತೆ ಊರುದಾಯ ಕೊರಡು ಪುದರ್ ಒಂದು ಅಂಜದಾಲತ್ತೆ ಆಯನೇ ದೀಪುನ ಜಟ್ಟಿ ವೈದ್ಯೆ ಇಪ್ಪಡು ಎಣ್ಣ ಚಾಕಿರ್ದಾಯೆ ನಂಗೆ ಪರಿಚಯ ಇಜ್ಜಂದ್ರ ಏತೋ ಜನಕುಲು ಬರ್ಪೇರು ಬೆನ್ಪೇರು ತಿನ್ಪೇರು ಕುಟುಂಬ ಸಾಕೇರು ಅತ್ತೆ ಬೋಡಪ್ಪ ಅರಸುಟ ಕಮ್ಮಿ ಉಂಡ ಬೋಡೈನಾಥ ಕೊರ್ನಾಯ ಯಾನು ಆಣ ಇನ್ನೊಂದು ವಿಚಿತ್ರನ ತೂಯ ಬಾರಿ ಮಲ್ಲ ಗರಡಿ ಕಟ್ಟಾತೆ ಏತೋ ಜನಕ್ಕುಲು ಆಯನಾಡಿಗೆ ಸಾಲು ಕಟ್ಟದು ಪೋಪುನು ದಾಯೆ ಒರಿಯಾಡ ಗುಟ್ಟುಡು ಲೆತ್ತಿದ್ದು ಕೇಂಡೆ ಪಂಡಿನೆಂಚಿನ ಗೊತ್ತುಂಡ ಜಟ್ಟಿ ಕಾಳಗದ ವಿದ್ಯೆ ಕಲ್ಪೌಂಡು ಇಂಬಿಯೆ ಮಲ ದ್ರೋಣಾಚಾರ್ಯ ಅರ್ಥ ಉಂಡೆ ಸ್ವಾಮಿ ಅಂದಕ್ಕೆ ದ್ರೋಣಾಚಾರ್ಯನ ಕೃಪಾಚಾರ್ಯನ ಅತ ಅಶ್ವತ್ಥಾಮಾಚಾರ್ಯನ
ಹಾ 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 ಗಟ್ಟಿ ವೈದ್ಯ ಹ್ಮ್ ಗಟ್ಟಿಲ್ಲಿ ಅಂದಪ್ಪ ಅಂದ ಹಾ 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 ಅಂದು ಬೊಕ್ಕ ಅಂದಂದು ಹಾ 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 ದೈ ಹಾ ಹ್ಮ್ ಹಾ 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 ಬೊಕ್ಕ ಬೊಕ್ಕ ಹಾ ಅಂದಪ್ಪ
ಇಪ್ಪಡು ಜಟ್ಟಿ ಕಾಳಗು ಜನ ಜವನರು ತಯಾರು ಮಲ್ಪಾಡು ಏರೆಗೆ ಬೋಡಾದು ಏರಡಲಡೈಗು ಪ್ರಶ್ನೆ ಬರ್ಪೂಜೆ ನಮ್ಮಳ ಆಲೋಚನೆ ಮಲ್ಪುವ ಕೂಳೂರುದ ಸೀಮೆಗೆ ಎಲ್ಲದಾನಿಗೆ ಅರಸು ಪದ್ಮರಾಜನ ಕಾಲ ಕರಿಂಡ ಏರ್ಲ ಇಜ್ಜರು ಎಂಚ ಬುದ್ಧಿವಂತಿಗೆ ಉಂದೆನ ಪೂರ ಅರ್ಥ ಮಲ್ಪೊಂದು ನಾ ಎತ್ತು ಪದ್ಮರಾಜೆ ನಮ್ಮ ಕಾರಿಗೆ ಪಾಡು ನೈನು ತರೆಟ್ಟು ತುಂಬಿ ಅತ್ತ ಅವು ತೊಂದರೆ ಆಯ್ನಿ ಆತ ಆತ ಮಾತ್ರನ ಕೋಡೆದ ದಿನ ಜಾರದ ತೋಟದ ಸುದೆಡ್ತಿ ಒಂಜಿ ಕಲ್ಲು ತಿಕ್ಕಂಡಿಗೆ ಚದರದ ಕಲ್ಲು ಆಯ್ತ ಪ್ರತಿಷ್ಠಾಪನಾ ಕಾರ್ಯಕ್ರಮ ಐಕ್ಲ ಸಾರ ಲೆಕ್ಕದ ಜನ ಒಂಜಿ ಪಾತರ ಎರಡ ಪನೋಲಿ ಅತ್ತೆ ಪತ್ತು ಜನನು ಕೇನು ನಾಯತ್ತ ಯಾನು ಅರಸುಲೆ ಅಯ್ಯ ಇರು ಬರೋಡು ಒಂಜಿಗಳಿಗೆ
ಹ್ಮ್ ಹಾ ಹಾ ಅಂದಂದ ಆ ಹ್ಮ್ ಅಂದ ಬೊಕ್ಕ ಅಂದಪ್ಪ ಅಂದಂದ ಅಂಸರಿ ಹಾ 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 ಅಂದಪ್ಪ ಗೌರವ ಹಾ ಹಾ ಅಂದಪ್ಪ ಇಜ್ಜಿ ಬೊಕ್ಕ
ನಮ್ಮ ಪೋಪಣ ಪೋಪಣ ನಮ್ಮ ಬಾಪುಜ ದಾಯ ಬಾಪುಜ ನಂಗೆ ಪುರುಸೊತ್ತು ಬಾರಿ ಕಮ್ಮಿ.
ಇಜ್ಜಂದು
ಅವಾಗ ನಮದಾದ ಮಲ್ಪ ಒಂಜಿ ಸಂದೇಶ ಕಡಪುಡುವ ಎಡ್ಡೆ ಮಗ ಜಟ್ಟಿ ವೈದ್ಯ ನಿನ್ನ ಕುಟುಂಬ ಎಡ್ಡೆ ಆವಡು ನಡೆದು ಒಂಜಿ ಸಂದೇಶ ಶುಭ ಸಂದೇಶ ಕಡ್ಪುಡ್ದು ಕೊರ್ತುವೆ.
ಹ್ಮ್ ಅಂದಂದು ಹಾ ಅಂದ ಅಂದಂದು ಹಾ
ಅವಲ ಮಲ್ತಿ ಜತ್ತೆ ಇಂದು ಎಂಚಾಂಡು ಗೊತ್ತುಂಡೆ ಸ್ವಾಮಿ ಎನ್ನ ಮೂಕುನು ಕೊಯ್ದು ಕನ್ನಡಿ ಕೊರ್ಲೆಕ್ಕ ಎಂಚಂಡ ರಸುಲೆ ಇರ್ನ ಮೋನೆ ಇಂದ ಕೊಂಚ ಪಾಠ ಕಲ್ಪವಚ್ಚ ಆಯನ ಗಟ್ಟಿಯ ಜಟ್ಟಿಯ ಪೂರ ಬಿರಿಪ ಒಡೊಂದು ತೀರ್ಮಾನ ಮಾಡ್ತದೆ.
ಹ್ಮ್ ಬೊಕ್ಕ ಅಂದಂದು ಹಾ ಅಂದಂದು
ಬಂಗಾರ ಕೊರ್ಪುಣ ಮರ ಅನ್ನಲ್ಲಾವು ಇಲ್ಲಿಗೆ ತೊಂದರೆ ಆಪುಂಡ ಕಡ್ಪಡೆ
ಹಾ ಕಡ್
ಇಲ್ಲಿಡ್ದು ಮಲ್ಲ ಮುಟ್ಟಿಯಲ್ಲಿತ್ತದ ಪ್ರಯೋಜನ ಇಚ್ಚಿ.
ಅಂದಂದು.
ಅವ ಇಲ್ಲಿಗೆ ಮಾತ್ರ ಅಂಚಿನಡಿಗೆ ಎಪ್ಪಡುದು ತೀರ್ಮಾನ ಮತ್ತೊಂದೆ. ಐಕ್ ಬೋಡೋದೆ ಕೂಳೂರು ಸೀಮೆದ ಅರಮನದ ಎದುರುತ್ತಿನ ಕಂಡೊಡು ಬಾರಿ ಮಲ್ಲ ಜಟ್ಟಿ ಕಾಳಗ ಎಲ್ಲೇನೆ ಆ ಬಿರುವಣ ಮಲ್ಲತಿಗೆ ಪೊಳ್ಳಿಪ್ಪೋಡು ತೀರ್ಮಾನ ಮತ್ತೊಂದೆ.
ಹ ಅಂದಂದು. ಉಂತವಡು.
ಜಟ್ಟಿನಗ್ಲಿಗೆ ಮಾತೆರ್ಲ ತೆರಿಪವನು ಇಂಬೇನೆ ಪ್ರತಿಸ್ಪರ್ಧಿ ತುಕದಾಪುನು.
ಮತ್ತೆ ಗೊತ್ತದ ಜ್ಞಾನ ಸುದ್ದಿ ಸುದ್ದಿ ಕೇಳಿ.
ಪುರ್ಸೊತ್ತಜ್ಜಿ ಅರಸಲ್ಲ ಹೇಳಿಕೆ ಬತ್ತಂಡು ಅವಳಿನಿ ಜಟ್ಟಿ ಕಾಲಗಾಗೆ ಜಟ್ಟಿ ಬೈದ್ಯ ಈಲ ಬರೋಡು ಎಂಕಲಂಜಿ ಹೇಳಿಕೆ ಭಾರಿ ಸಂತೋಷ ಅಂಡು.
ದೈ ಅಂದ ಹಾ ಹಾ ಓಹೋ ಹಾ ಬಾರಿ ನಲಿಪುವ
ಕೆಲವು ಸಮಯ ಅಂಡು ಪೆಟ್ಟು ಮಲ್ಪಂದೆ ಈ ಅರಸಲ್ಲ ಓಲೆ ಓದದಂಜಿ ಉಲ್ಲಾಸ ಬತ್ತಿ ನೀನು ಇತ್ತ ಪೋಪ್ಯಾನು ಯಾನು ಪೋಯಿ ಬುಕ್ಕ ರಡ್ಡು ಭಾತರ್ರಜ್ಜಿ ಗೆಂದುಣಿ ಯಾನೆ ಗೆಂದದ ಯಾನು ಬಣ್ಣಗ ಮೂಲು ಪೂರ ತಯಾರೇ ಅವಡು.
ಅಂದಪ್ಪ. ಹ್ಮ್ ಅಕ್ಕ ಅವು ಈಗೆಂದನು ತಾನೇ ಅವಡು ಎಂಚಿನ ಮತ್ತ ಅವಡ್ದಕ್ಕ ಯಾನೇ ಪೂಜುನು ಹ್ಮ್ ಬಕ್ಕ ಹಾ
ಮೈಡಿಕೆ ಪೂಜೆರ ಎಣ್ಣೆ ಈಯೇ ಪೂಜೋಡು ಮೀಯರ ಬೆಂದಿರು ಬೆಚ್ಚ ಬೆಚ್ಚ ನುಪ್ಪು ಕಜಿಪು ಪೂರ ತಯಾರು ಮಾಡ್ತದಿಲ್ಲ.
ಹಾ ದೂರ ಬಲಿಪಂದೂರ ಬಾರಿ ಅವಸರ ತರಿಪಿ ಅಣ್ಣ.
ಎಂಚಿನ ಮಾರ ಇದೆ ಪುರ್ಸೊತ್ತಿಜ್ಜಿ ಪುರ್ಸೊತ್ತಿಜ್ಜಿಂದು. ಹಾ
ಈ ನಿನ್ನ ಈ ಸಂತೋಷ ತೂದು ಎನ್ನ ಮನಸ್ಸಿಗೆ ಎತ್ತು ಸಂತೋಷ ಅವನುಂಡು ದಾಯಿ ಗೊತ್ತುಂಡ ಯಾನ ಇಂಚ ಪಿದ ಇಂಚ ಸುದೇಕ ಪೋನಗ ನಮ್ಮ ಊರ್ದಗುಲು ಕೆಲವರು ದಿಕ್ಕು ಬೇರೆ ಅಗುಲ್ ಪನ್ಪಿನ ಪಾತ್ರದಾದ ಗೊತ್ತುಂಡ ನಿನ್ನ ವಿಚಾರನೆ ಪಾತಿರ್ನು.
ದಯೆ ಹಾ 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 ದಾದಾಗೆ ಎಲ್ಲ ಸುದ್ದಿ ಏನನ್ ದೂರ ಅವ್ರ ಪುಗಾರ್ ಬೇರ ಎಂಚಿನಾಗೆ.
ಹಾ ನಿನ್ನ ಪುಗರ್ನು ನಿನ್ನ ಪಲೆ ಎಡ್ಡೆಂತಿನಾಯೇ ಪೆಟ್ಟು ಲಡೈದ ಕಲೊಟ್ಟು ಏತು ಜನನು ಸೋಪಾದು ಏತು ಜನದ ಕೈಕಾರ್ ಬುಲ್ತು ಬಾಡ್ದು ಪಕ್ಕ
ಹಾ ಹಾ ಅಂಚಲ ಅಂಡೇರ ಕೈಕಾರ ಬಲ್ತು ಮಾಡ್ರಿ ಎಂಕ ಮರಲ್ಲ ಅವಂಜಿ ಪಾತೆರದ ಆವೇಶಡು ಬಡ್ಡದು ಬೋಪುನಿ ಅಯ ಹಾಕಿಯೆ ದೊಂಕೆ ಕೈಕಾರ ಬಲ್ತೇನ್ ಅಂಚಪುರ ಹೆಜ್ಜೆವಳು ಪೆಟ್ಟು ಮಾತ್ರ ರಡ್ಡು ಜನ ಉರ್ಡುನಾಗ ಒರಿಯ ಸೋತದ ಪೂರ್ವೆ ಅಡಗೆ ಒರಿನಾಗ ಗೆಂದಿ ಅಂದ ಲೆಕ್ಕ ಆತೆ ಹೇರ್ಲಜ್ಜ ಅಂದಾನೆ ಅಕ್ಕ.
ಪಕ್ಕ ಎಂಚಿನ ಹ್ಮ್ ಬೋಲ್ತೇನ್ ಪಂಡ ಈ ಸೋಪಾವ ಹ್ಮ್ ಹ್ಮ್ ನಿನ್ನ ನಿನ್ನನ್ನು ಸೋಪಾವನಾಗ್ಲಿ ಏರ್ಲಿಜ್ಜಿಗೆ ಅಂಚ ಆ ಪಾತ್ರೆ ಕೇಂದು ಎನ್ನ ಉಡಲ್ಗೆ ಸಂತೋಷ ಅಂಡೆ ಯಾರು ಇತಿರೇಟ ತೂತೆನಾ ಪನ್ನಿನ ಕೇಳಿನ ಮಾತ್ರ ಅಂಚ ಒಂದು ದಾದ ಗೊತ್ತು ನನ್ನ ಎಂಕ ಒಂದು ಓವು ಅವು ಎಂಕೆತ
ಹಾ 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 ಅಂದ ಅಂದ ಹಾ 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 ಅಂದು ಅಂದುವ ಎನ್ನ ಬೊಳ್ಳಿದ ಕಡಗ ನಿಕ್ಕೆ ಬುಕ್ಕೇರೆಗೆ ಅಂದು ನಾನು ಅಂಚ ಕೊರ್ನಾಗ ಆಲೋಚನೆ ಅಲ್ಪೇರುಂಟು ಬಂಗಾರ ಬೊಳ್ಳಿ ಪುರ ಕ್ರಯ ಜಾಸ್ತಿ ಆಗ್ತದೆ
ಕ್ರಯ ಜಾಸ್ತಿ ಆಯ್ತು.
ಹಾ ಆತ ಯಾನ್ ನಿಕ್ ಬಂಗಾರ ಆತ ದಾದ ಗೊತ್ತುಂಡ ಎಂಕಿಲ ಒಂಜಿ ಆಸೆ ನಿನ್ನ ಈ ಆ ಪೆಟ್ಟು ಮಲ್ಪನೆ ಎಂಕುರ ತೂಡು ಬಂದು ಆಯ್ಕು ಬಡದು ಯಾಲ ಬರ್ಪೆಡಿಗ್
ಆಂಡಲ ಒಂದು ನಿಕ್ಕೆ ಎಂಕ್ ಬೇತೆ ಇರುಳ್ಳೇರು ಅಂದು ಐಕಿದ ಆಲೋಚನೆ ಅಲ್ಪುಣಿ. ಹಾ ನಾದವು ಹಾ ಐಕ್ ಹಾ
ದಿಕ್ಕೆ ಬಿಟ್ಟು ಕಮ್ಮಿ.
ಪೆಟ್ಟು ಕಮ್ಮಿ ಅದಕ್ಕೆ ನಿಕ್ಕೆ ಬುಕೇರೆಗ್ ಬೊಕ ಬನಂದೆ ಯಾನ ಜಾತ್ರೆ ಅಲ್ಪ ಸಂತೆ ತಿರ್ಗ್ಯಾರ ಬೋಪಿನತ್ತು ದಿನಲ್ಲ ತಂದು ಬಾಯರ.
ಪೆಟ್ಟಿಗೆ ಈ ಕಂಚ ಪನ್ಪುನ ಗೊತ್ತುಂಡು ಎಂಕ್.
ಅರಸುಲ್ಲ ಚಾವಡಿಡು ಪೆಟ್ಟು ಅಲ್ಪ ಬರ್ಪಿನಕ್ಲು ಏರು ಗಟ್ಟಿ ಮುಟ್ಟದ ಜವನೇರು ಪೆಟ್ಟದ ಜವನೇರು ಈ ಅಡಗೆ ಬತ್ತನ ಅಕಲು ಪುರ ದಿನ ತೂಪು ಜರ ಹೆಂಗೆ ತೂವಾಡು
ಅಂದು ಏರು ಹಾ ಮಲ್ಲ ಮಲ್ಲ ಜೀವದಕ್ಲು ತೂವಾಡು
ಕೆಲವು ಪೆಟ್ಟು ಕಮ್ಮಿಲು ಬಂದು.
ಎನ್ನ ತಂಗಡಿನ ಏರ್ಲ ತುಯರ ಬಲ್ಲಿ ಆತ ಜಾಗ್ರತೆ ನಾನು ತಾಂಕದೆ ಈ ಬರ್ಪಿನ ಬರ್ಚಿ ಫೋಮುಲ ಎಡುಗಳು
ಅಂದ ಓಹೋ ಇತ್ತ ಯಾನ ಬತ್ತೇನೆ ಏನ ಅಲ್ಪ ಪೆಟ್ಟು ಬತ್ತಿನಕ್ಲು ತೂಪೆರಿಂದ ಅಪ್ಪ ಈ ಪೋಯಿನ ಅಲ್ಪದ ಬೋಲಿಯಾ.
ಅಂದು ಅಲ್ಲ ಅಂದು ಪೊಂಜನಕ್ಲು ಕೊಳಿಕೆ ನಂಜಿ ಓಲು ಬಂಡ್ಲ ಬುಡ್ಪು ಜಾರು ಅಂದು ಯಾನು ತೂವಲಿ ಯಾನು ಆನತ್ತ ಪೊಣ್ಣುಲು ದಿಯರ ಅಲ್ಲಿ ನಿಕ್ಕೊಂಜಿ ಗಾದೆ ಗೊತ್ತುಂಡ ಹಿರಿಯಕ್ಲೆ ಬಂತೇರಿ
ಹಾ ಓ ಎಂಚನ ತೂವಲಿ ಅಂದು ಹಾ ಎಂಚನ ಗಾದೆ ಹ್ಮ್
ಇರತ್ತ ಮೇಲುಗು ಮುಳ್ಳು ಬೋದು ಬೂರ್ಂಡ ಪರಿಣಿವು ಮುಳ್ಳುದ ಮೇಲುಗು ಇರರ ಒಂದು ಬೋದು ಬೂರ್ಂಡ ಪರಿಣಿವು ಅತ್ತಂದೆ ಮುಳ್ಳುಗೆದಾಲ ಕೇಡುಂಡ ಅಂಚನೆ ಆನು ಬಂಡ ಮುಳ್ಳು ಪೊಣ್ಣು ಬಂಡ ಇರೆ ದಾದಾ ದಾನಂದು ಕೇ ನೋಡಿ ಚಿಪ್ಪೋ ಕೊಡ್ಲು ಪೋ ಹಾಗೆ ಹಾ
ಇರನೆ ಪರಿಯುನು ಇರನೆತಾ ಐಕದಾಲ ಹಾ ಹ್ಮ್ ಹ್ಮ್ ಈ ಪಂಡಿನ ಅರ್ಥ ಅಣ್ಣ ಎಲ್ಲ ಮಿತ್ರಿಕ ಆತ ಮೋಕಿತ್ತಿರೇಟಿ ಪಾತ್ರ ಪಂಡ ಅಡು ಒಂಜಿ ಪುಣ್ಣೊಲಿಗೆ ನಾಚಿಕೆ ಮನ್ಪುನ ಕೋಟೆ ಬಾರಿ ಎತ್ತರುಡು ಆಮೇಲೆ ಕಡತದಂಚೆ ಪೋಯಿರ್ನಾಡ ಪಿರ ಬರಿಯಲು ಸಾಧ್ಯ ಇಜ್ಜಿ.
ಹಾ ದಾನೆ ಬಾರಿ ಎತ್ತರ ಸಾಧ್ಯ ಅಜ್ಜಿ.
ಆಂಡ ಆಣಲಿಗೆ ಅಂಚತ್ತತ ನಾಚಿಕೆದ ಕೋಟೆ ಬಾರಿ ತಗ್ಗುಡು ಉಂಡು ಅಂಚೆಗೆಲ ಪೋಲಿ ಇಂಚೆಗೆಲ ಬರುಲಿ ಪೋಲಿ ಪಿರ ಬರುಲಿ.
ಹಾ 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 ಏಪ ಬೋಡನ್ಲ ಹಾಕಿದ್ದು ಬೋಲಿ ಏಪ ಬೋಡನ್ಲ ಪಿರ ಬರೋಲಿ ಅಂಜನಕ್ಲೆ ಗತ ಅಂದ ಈ ಲೆಕ್ಕ ಬರ್ದಿನಿ ಅವು ಅಂಚತ್ತದ ಅಂಗಡಿ ಹಿರಿಯಕ್ಲನ ಪ್ರತಿಯೊಂಜಿ ಪಾತ್ರಗಳ ಆತೇ ಅರ್ಥ ಉಂಡು.
ಹ್ಮ್ ಆತ ಬಕಿಂಚ ದಾದವು
ಐಕೆ ಬಂತೀನಿ ವೇದ ಸುಳ್ಳಾಂಡಲ ಹಿರಿಯಕ್ಲು ಬಂಡಿನ ಗಾದೆ ಸುಳ್ಳಾಪುಜಿ ಇಂದು.
ಹಾ
ಅಪಗ ಈ ಗಾದೆಡು ಹಿರಿಯಕ್ಲು ಇರತ್ತಲ್ಲ ಮುಳ್ಳುದಲ್ಲ ಕಾರಣದ ಇದು ಪೊಣ್ಣಗ ಮಾತ್ರ ದಾಯ ಬಂಡೇರು ಪೊಣ್ಣನ ಎಲ್ಲಿಯ ಮಲ್ಪೊಡುಂದು ಬಂಡಿನತ್ತು ಪೊಣ್ಣನ ಜೀವನ ಬಂಡ ಅಂಚ ತಡ್ಡೆಡು ದೀನ ತುಡರ್ದ ಲೆಕ್ಕ ತಡ್ಡೆಡು ತುಡರು ಪೊತ್ತಾದ ದೀಂಡ ಅವು ಪಿದೈಗಳ ಬೊಲ್ಪಾಪುಂಡು ಇಲ್ಲದ ಉಲೈಗಳ ಬೊಲ್ಪು ಕೊರ್ಪುಂಡು.
ಹ್ಮ್ ದಾಯಿ ಬಕ ಹ್ಮ್ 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 ಹ್ಮ್
ಪೊಣ್ಣು ಅಂಚನೆ ಪುಟ್ಟದ ಉಲೈನ ಅಪ್ಪ ಇಲ್ಲದ ಮರ್ಯಾದಿಲ್ಲ ಒರಿಪೊಡು ಬೆಳಗೋಡು ಪೋದು ಸೇರುನ ಕಂಡನಿಲ್ಲದ ಮರ್ಯಾದಿಲ್ಲ ಒರಿಪೊಡು ಅಲ್ಪಲ ಬೆಳಗೋಡು.
ಹಾ ಹ್ಮ್
ಆ ಕಾರಣಕ್ಕೆ ಹಿರಿಯಕ್ಲು ಈ ಪಾತ್ರನ ಪಂತಿನತ್ತಂದೆ ಪೊಣ್ಣನ ಎಲ್ಲಿಯ ಮಲ್ಪೊಡು ಪಂತಿನತ್ತು.
ಹ್ಮ್ ಹ್ಮ್ ಹ್ಮ್
ಬುಕ್ಕ ಈ ಪಂಡಿ ಲೆಕ್ಕ ಈ ಮಾನ ಮರ್ಯಾದೆ ಪಂಪುನ ಕೋಟೆ ಪೊಣ್ಣುಲಗೆ ಎತ್ತರುಂಡು ಆಣುಲಗೆ ತಗ್ಗುಂಡು ಅತ್ತ ವಂಚ ಒಂಜೇ ಲೆಕ್ಕ ಪೊಣ್ಣಗಳ ಆಣಗಳ ಎತ್ತು ಏತು ಜನಕ್ಕೆ ಅವು ಗೊತ್ತುಂಡ ಅಜ್ಜಿ ಎಂಕ್ ಗೊತ್ತಿಜ್ಜಿ.
ಬಕ್ಕ ಹಾ ಹ್ಮ್
ಒಂಜಿ ಪೊಣ್ಣನ ಮಾನನ ಮರ್ಯಾದೆ ಎತ್ತನ ಮಾತೆಲ್ಲ ಪನ್ಪಿನಂಚಿನ ಆ ಏರೋರಿ ಅಲ್ಲಿನ ಅತ್ಯಾಚಾರ ಮಲ್ತೆಗೆ ಅಲ್ಲ ಮರ್ಯಾದೆ ಪೋಂಡುಗೆ ಅಂದು ಆ ಪೊಣ್ಣನ ಅತ್ಯಾಚಾರ ಮಲ್ಪುನಗ ಅಲ್ಪ ಆಯನೆಲ್ಲ ಮರ್ಯಾದೆ ಪೋಂಡು ಪನ್ಪುನ ಸೂಕ್ಷ್ಮನ ಏರಾಂಡ್ರಲ್ಲ ತಿಳಿಯೋನು ಬೇರ.
ಇಂಚನ ಅಂದು ಹಾ
ಒಂಜಿ ಪೊಣ್ಣು ಹಾಳಾಣಗ ಇಪ್ಪ ಹಾಳು ಮಲ್ತನೇ ಎಲ್ಲ ಹಾಳ ಎಂದೇ ಲೆಕ್ಕ ಅಂಚಾದು ಮಾನ ಪನ್ಪುನವು ಪೊಣ್ಣಗಲ ಆಣಗಳ ಒಂಜೇ ಲೆಕ್ಕ ಉಂಡು.
ಹಾ ಹ್ಮ್ ಅಂದ
ಐನು ಒರ್ತೊನ್ನ ಜವಾಬ್ದಾರಿ ಈ ಸಮಾಜಡು ಪೊಣ್ಣುಲೆಗಳ ಆಣುಲೆಗಳ ಒಂಜೇ ಲೆಕ್ಕ ಮರ್ಯಾದೆ ಪನ್ಪುನ ಕೋಟ ಆನಗಳ ಪೊಣ್ಣಗಳ ಒಂಜೇ ಲೆಕ್ಕ ಗೊತ್ತಾನತ್ತ?
ಹ್ಮ್ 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 ಅಂದ ಈತ ಗೊತ್ತಾಂಡ.
ಹಾ ನಿನ್ನನ್ನು ಬುಡ್ದು ಬೋಪ ಬೋಡದು ಪಂಡಿನತ್ತು ನಿನ್ನಲ್ಲ ತಂದು ಫೋನ್ ಕುಳ್ಳುವೆ ನಾನು ಬೊಕ್ಕ ಅಂಡ ಅವಳು ಮುಲ್ಪ ಬಾತರ್ಲೆಕ್ಕ ಅವಳು ಬಾತರ್ರಜ್ಜಿ ಅವು ಅರಸುಲ್ಲ ಚಾವಡಿ ಅವಳೊಂದು ಗೌರವ ಉಂಡು ಯಾನು ಪನಂದ ಮನಿ ಪೇರಲ್ಲಿ.
ಹ್ಮ್ ಬಕ್ಕ ಲೇತ ಪಾಪನ ಬಕ್ಕದ ಹಾ ಏನಾನೆ ತೂ ಏನಾನೆ ತೋದಿಪ್ಪುಡು ಪೋಯ.
ಹೌ ಹೌ ಹಾ ಬಲ.